ಹೋಗಿ ಇಲ್ಲಿ ಹಿಡ್ಕೊಂಡು ಆ ಲಾಸ್ಟ್ ಕಂಬ ನೋಡ ಕರ್ಕೊಂಡು ದಾರಿ ನೋಡ ಬಂದ ನೀರು
ನೀರಿಲ್ಲ.
ಇಲ್ಲಿ ಹಿಡ್ಕೊ ನೆನ್ಪಿಟ್ಟಲ್ಲ. ಬಾವು ಬರ್ತಾನೆ ಬಾವಿ. ಅಲ್ಲ, ಅವ್ರು ಎಣ್ಣೆ ತಂದು ಕೊಟ್ಟೋಗಿದ್ದಲ್ಲ. ಏ ಇವನೇ ನಂದೊಂದು ತೆಗಿಯ.
ಯಾವ ಕಡೆ ನೋಡಿ.
ಕುಡ್ದೊಬ್ರಿಗೆ ಹೇಳ್ತಿದ್ ಮತ್ತೆ ಅಲ್ಲ, ಹಗಲಿಗೆ ಯಾರು ನೋಡಿರ್ಲ, ಹಂಗಾಗಿ ರಾತ್ರಿ ಹೇಳ್ತಿದ್ದು. ಗಾಡಿ ಹೋಗುದು. ಅಯ್ಯೋ, ನಮಗ್ ದಾರಿ ಕೂಗಿದ್ದು. ಏಯ್ ಇಲ್ಲ ಎಲ್ಲಣ ಆ ಕಂಬ ನೋಡು, ಅಲ್ಲಿ ಹೋಗಿ ಹಿಂಗ್ ಬಂದು ಹಿಂಗ್ ತಿರ್ಗಿ ಕಣ. ಇವ್ರು ಕಾರ್ ತಗೊಂಡು ಹೋಗಿ ಹಿಂಗ್ ಬಂದು.
ನಮಸ್ಕಾರ ಫ್ರೆಂಡ್ಸ್, ನಾವು ಇವತ್ತು ಹೋಗ್ತಾ ಇರೋದು ಸಾವೇಹಕ್ಲು ಡ್ಯಾಮಿಗೆ. ಈಗ ನಾವು ಮಧ್ಯಾಹ್ನ 1:30 2 ಗಂಟೆನೇನೋ ಆಗಿದೆ. ಸೊ ಈಗ ಹೋಗ್ತಾ ಇದ್ವಿ. ತುಂಬಾ ಮಳೆ ಬರ್ತಿದೆ. ಮಳೆ ಬಿಟ್ಟಾಗ ಈ ಥರ ಮಿಸ್ಟು ಫುಲ್ ರಸ್ತೆ ಫುಲ್ ಮಿಸ್ಟಿದೆ. ಫಸ್ಟ್ ಈಗ ನಾವು ಪರ್ಮಿಷನ್ ತಗೋಬೇಕು. ಪರ್ಮಿಷನ್ ತಗೊಂಡು ನೆಕ್ಸ್ಟ್ ನಾವು ಸಾವೇಹಕ್ಲು ಡ್ಯಾಮಿಗೆ ಹೋಗ್ತೀವಿ. ಅದಕ್ಕಿಂತ ಫಸ್ಟು ತುಂಬಾ ಹೊಟ್ಟೆ ಹಸಿತಿದೆ. ಸೊ ಈಗ ಊಟ ಮಾಡಬೇಕು. ರಸ್ತೆ ಅಂತೂ ನೋಡ್ಬೋದು, ಎದುರುಗಡೆ ಗಾಡಿ ಬಂದು ಕೂಡ ಕಾಣ್ತಿರ್ಲಿಲ್ಲ, ಅಷ್ಟು ಮಿಸ್ಟಿತ್ತು. ನೆಕ್ಸ್ಟ್ ಈಗ ಬನ್ನಿ, ಒಂದೊಂದೇ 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 ಜಾಗನ ತೋರಿಸ್ತೀನಿ. ಈಗಂತೂ 1:30 2 ಗಂಟೆ ಆಗಿದೆ. ಬನ್ನಿ ಹೋಗೋಣ. ನೆಕ್ಸ್ಟ್ ಈಗ ಸಾವೇಹಕ್ಲು ಡ್ಯಾಮು ಮತ್ತು ಚಕ್ರ ಡ್ಯಾಮು ಎರಡು ಒಟ್ಟೊಟ್ಟಿಗೆ. ಮಳೆ ಬರ್ತಿದೆ, ಯಾರು ಅಂತೂ ಛತ್ರಿ ಗಿತ್ರಿ ಅಂತ ಏನೂ ತಂದಿಲ್ಲ. ನಾವು ಒದ್ದೆ ಆಗೋದಂತೂ ಪಕ್ಕ. ಸೊ ಕೆಲವೊಂದು ಕಡೆ ವೀಡಿಯೋ ಮಾಡಲಿಕ್ಕೆ ಆಗಲ್ಲ, ಬಟ್ ಎಷ್ಟು ವೀಡಿಯೋ ಮಾಡ್ತೀನಿ ಅಷ್ಟು ನಿಮಗಂತೂ ತೋರಿಸೇ ತೋರಿಸ್ತೀನಿ.
ಒಂದು ಹೋಟ್ಲಿಗೆ ಊಟಕ್ಕೆ ಬಂದಿದ್ದು.
ಬೇರೆ ವೆರೈಟಿ ಏನ್ ಮಾಡ್ತೀರಾ?
ಮಂಡೆ ಮಂಡೆ ಮಿಸ್ಟು ಮಿಸ್ಟು ಮಿಸ್ಟು. ನಾನು 2:30 ಆಗಿದೆ, 3 ಗಂಟೆ ಹತ್ರ ಟೈಮ್. ಹೋಟೆಲ್ ಗಂಧರ್ವದಲ್ಲಿದ್ದೀವಿ. ಖಾನಾ ಪೀನಾ ಎಲ್ಲ ಮುಗಿಸ್ಕೊಂಡು.
ಮತ್ತೆ ಎಲ್ಲೆಲ್ಲ ಹೋಗ್ತದೆ ಮಾರ್ರೆ.
ನಂಗೆ ಹಂಗಾರೆ ಅಷ್ಟು ಅಭಿಮಾನಿಗಳದಾರ ಹೋಗಷ್ಟು.
ಯಾವ ಗಾಡಿ?
ಇನ್ಯಾವ್ದು ಗಾಡಿ ಅದೇ? ಶರತಣ್ಣನ ಗಾಡಿ.
ತಗೊಂಡೋಗಿ.
ಪನಿಷ್ಮೆಂಟ್ ಅವರಿಗೆ ನಡ್ಕೊಂಡು ಹೋಗೋದು. ಎಂತ ಕಾಣಿಸ್ತಾನೆ ಇಲ್ಲ ಅಂದರೆ ಎಂಥದ ಇದು?
ಏ ಇಲ್ಲಿ ಬಾ, ಇಲ್ಲಿ ಬಾ, ನೀನು ಇಲ್ಲಿ ಬಾ.
ಅಚ್ಚಿಗಂತೆ ಕಣ್ರಿ, ಇಲ್ಲಿ ಬಂತೆ ಯಮ ಬೈಕು.
ಏ ಹಂಗ ಇಲ್ಲಿ ಬಾ, ಇಲ್ಲಿ ಬಾ.
ಆ ರೋಡಲ್ಲಿ ಬರ್ಬೇಕಂತೆ.
ನೋಡಿ, ಆದರೂ ಓಡಿಸ್ತಾ ಇದ್ದಾನೆ, ಎಲ್ಲಿಗೆ ಎಂತ ಅಂತ ಗೊತ್ತಿಲ್ಲ, ಒಟ್ರಾಶಿ ಓಡಿಸ್ತಾ ಇದ್ದಾನೆ. ವಿನುತಣ್ಣ ಇಲ್ಲೇ.
ಇವು ಇದ್ದಿದ್ದೇ ಕಾಣ್ಲಾ ಕಾಣಲಿಲ್ಲ.
ನೀರೇ ಇಲ್ಲ ಅಲ್ಲೇ ಅದಲ್ಲ. ಸಾವೆ ಹಕ್ಲಿಗೆ ಆಗಮನ. ಹಾಂ ಮುರಳಿ ಕೊಡು, ಇಂಟ್ರಡಕ್ಷನ್ ಕೊಡು. ಎಲ್ಲಿ ಓಡತ್ತಿದ್ದೆ ಹಿಂದೆ ಹೆದ್ರಿ ಬಾ ಇಲ್ಲಿ ಕೊಡು.
ಪರ್ಮಿಷನ್ ತಗೊಂತಿದ್ಯಲ್ಲ, ಪರ್ಮಿಷನ್ ತಗೊಂಡಿದ್ಮೇಲೆ ಎಲ್ಲ ಮಾತಾಡೋದು ಆಯ್ತಾ?
ಇಲ್ಲ.
ಓ ಈ ಡ್ಯಾಮ್.
Savehaklu Dam. ನೀರು ಬಿಡ್ತಿಲ್ಲ, ಮಳೆ ಜೋರೇ ಬಂತು.
ನೆಟ್ವರ್ಕ್ ಇದ್ರೆ ತಾನೇ ಹಾಡಾಕೋದು.
ಇಲ್ಲಿ ನಾವೇ ಹುಚ್ಚ ಇವಾಗ ನಿಂತ್ಕೊಂಡು.
ಹೋಗ ಹೋಗ ದೊಡ್ಡಣ್ಣ ಹೇಳ್ದ, ನೀ ಹೋಗ. ಹೋಗಿಲ್ಲ ಅಂತ ಅಲ್ಲಿ.
ಸರದಣ್ಣ ನೆಂದಷ್ಟು ನೆಂದಿರ, ಇನ್ನೊಂದು ಛತ್ರಿ ಅಂತಕ್ ನಿಮಗೆ.
ಫುಲ್ಲಾಗಿ ಬರ್ಬೇಕಣ್ಣ, ಅದು ಮಜಾ.
ಇಲ್ಲಿ ದೊರ್ಸ್ತಾ ಇದೆ,
ಹಾ.
ಇಲ್ಲಿ ದೊರ್ಸ್ತಾ ಇದೆ, ಕೆಳಗೋಗಿರ ಕಡೆಗೆ.
ನೀರು ಜಾಸ್ತಿ ಬಂದ್ರೆ
ನೀರು ಜಾಸ್ತಿ ಇದೆ, ಬಟ್ ಓಪನ್ ಮಾಡಿ ಬಿಟ್ಟಿಯಾರ. ಏ ಮಳೆ ಮಳೆ. ಅಯ್ಯೋ,
ಓ ಇದು ಹಿಂಗೆ, ಇದು ನೀರಿನಲ್ಲ.
ಇದು ನೀರಿನ ಮಳೆ ಮಾತ್ರ ಸರಿ ಜೋರಾಯ್ತಣ್ಣ.
ಇಲ್ಲಿ ತನಕ ಬರುತ್ತಲ್ಲ ಮರ ನೀರು, ಇಲ್ಲಿ ತನಕ ತುಂಬಿದ್ರೆ ಫುಲ್ ಆಯ್ತು ಅಂತ.
ಯಾವ ಲೆವೆಲ್ ನೀರಿಲ್ಲ.
ಹೌದಾ? ಈ ಕಡೆ
ಗಾಡಿಯಲ್ಲೇ ಬರ್ಬೋದಿತ್ತು. ಈ ಪರ್ಮಿಷನ್ ಅಂತ ಕೇಳ್ಬೇಕು.
ಅಯ್ಯೋ ಬಿದ್ದೆ ಬಿದ್ದೆ.
ಅಣ್ಣ ಹೆಂಗಾರ್ತೀರಾ?
ಚಲೋನಾ? ಏ ಫೋನ್ ಅಲ್ಲೇ ಉಂಟಲ್ಲ ಬಿಲ್ಲು. ಒಳ್ಳೆ ಹಂಗೆ ಆ ಕಡೆಯಿಂದ ಬರ್ತೇನೆ, ಒಂದು ಎರಡು ಮೂರು ಫೋಟೋ ತೆಗಿ.
ಇದೆ ನೋಡಿ Chakra Dam. ಈಗಂತೂ ಮಳೆ ಫುಲ್ ಬರ್ತಿದೆ.
ಹಾ, ಈಗ ಹಿಂದೋಗಿ ನೀವು. ಏಯ್ ಆಚೆ. ಹಾ, ಈಗ ವಾಪಸ್ ಬನ್ನಿ. ಹಾ ಸರಿ, ನೀವು ಹಿಂದೋಗ್ರಾ? ಹಾ ಹಾ, ನೀವ್ ಬರ್ರಿ. ಹೋಗ್ರಿ ರೀ. ಸಂದೀಪಣ್ಣ, ಇದೆಯಾ ಇದು ಎಂತದ್ರಿ ಇದು?
ಏ ನೀ ಹಂಗ್ ಬರೋದ.
ಹಂಗಲ್ಲ, ಶಂಕರ್ನಾಗ್ ತರ ಬರ್ಬೇಕು ನೀವು.
ಏ ಇಲ್ಲ.
ಹಾ, ಹಂಗೆ ಹಂಗೆ.
ಫೈನಲಿ ರಾತ್ರಿ 11:30ಗೆ ನಾವು ಹರಿಹರಪುರ ಬಂದು ಟ್ರಿಪ್ಪನ್ನು ಮುಗಿಸಿದ್ದೇವೆ.